ಫ್ರೆಂಡ್, ಅವನಿಗೂ ಟೀಸ್ ಮಾಡ್ತಿದ್ದೆ, ಇವನಿಗೂ ಟೀಸ್ ಮಾಡ್ತಿದ್ದೆ. ಸುಮ್ಮನೆ ನಾನು ದಚ್ಚು ಸುನಿಲ್ ಕಾಲ್ ಮಾಡ್ದ ಅಂತೇಳಿ ಮಾತಾಡ್ತಿದ್ದೆ. ಅವನು ಮೊದಲೇ ಅವನಿಗೆ ಸ್ವಲ್ಪ ಹುಷಾರಿಲ್ಲ, ಜ್ವರ ಎಲ್ಲ ಇದೆ. ಸೊ ನಾನು ಮಾತಾಡ್ತಾ ನಾನು ಅವನಿಗೆ ಕ್ರಶ್ ಅಂತ, ನಾನು ಅವನಿಗೆ ಕ್ರಶ್ ಅಂತ ಹೇಳ್ಕೊಂಡು ಸುಮ್ಮನೆ ಅವನ್ನ ಚುಡಾಯಿಸ್ತಿದ್ದೆ. ಬಟ್ ಸೀರಿಯಸ್ ಅಲ್ಲ, ಅವನಿಗೂ ಗೊತ್ತಿದೆ ಅದು, ಸುನೀಲ್ಗೂ ಗೊತ್ತಿದೆ. ಸುನೀಲ್ ಕೂಡ ತುಂಬಾ ಒಳ್ಳೆ ಫ್ರೆಂಡ್ ನನಗೆ ಗೊತ್ತಿದೆ. ಅವರು ಕೂಡ ಗೊತ್ತಿದೆ, ಒಳ್ಳೆ ಫ್ರೆಂಡ್ ಅಷ್ಟೇ ನನಗೆ ಸುನೀಲು ಗೊತ್ತಿದೆ. ಬಟ್ ನಾವು ಹತ್ರ ಸುಮ್ಮನೆ ತಮಾಷೆಗೆ ಚುಡಾಯಿಸ್ತಿದ್ದೆ, ನಗಿಸ್ತಿದ್ದೆ ಅವನ್ನ. ಸೊ ತಮಾಷೆಗೆ ಚುಡಾಯಿಸ್ತಿರುವಾಗ ಈ ಥರ ಎಲ್ಲ ಹೇಳೋದು ತಪ್ಪಿದೆ ಜನರೇ. ಈ ಥರ ಎಲ್ಲ ಅವ್ನ ಲವ್ ಮಾಡ್ತಾರೆ ಏನಿಲ್ಲ ಅಂದ್ ಇದೆ. ಆಮೇಲೆ ಏನಾಗೋಯ್ತು ಅಂದ್ರೆ ಸುನೀಲಿಗೆ ಮುತ್ತು ಕಾಲ್ ಮಾಡ್ದೆ, ಯಾರ ಜೊತೆ ಮಾತಾಡ್ತಾರೆ ನೋಡಿ, ಇದೇ ಅನುಮಾನ ಅನ್ನೋದು, ಯಾರ ಜೊತೆ ಮಾತಾಡ್ತಿದ್ದಾರೆ ಅಂತೇಳಿ. ಅದಕ್ಕೆ ಸುನೀಲ್ ಎತ್ತಿಲ್ಲ ಮುತ್ತುದು ಫೋನು. ಫೋನ್ ಎತ್ತಿಲ್ದಿರೋ ಕಾರಣಕ್ಕಾಗಿ ದಚ್ಚು.